Every drop of blood donated today is a gift to someone's life.
ದಾನದಲ್ಲಿ ಶ್ರೇಷ್ಠ ದಾನವಾದದ್ದು ಅದು ರಕ್ತದಾನ.
ರಕ್ತದಾನ ಅಂದರೆ ಒಂದು ರಕ್ತದಾನ ಮೂರು ಜೀವವನ್ನು ಉಳಿಸಬಹುದು.
You don't need to be a doctor to save lives. You need to be a donor to save lives.
ಇದರಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ. ನಾಳೆ ರಕ್ತ ತಗೊಳ್ಳುವಾಗ ಅವ ಯಾವ ಜಾತಿಯೋ ಅಂತ ಕೇಳೋದಿಲ್ಲ, ರಕ್ತ ಬೇಕಷ್ಟೇ.
ಒಂದು 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ಬ್ಲಡ್ ಚೇಂಜ್ ಮಾಡ್ತಾ ಇರಬೇಕು. ಯಾಕಂದರೆ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದೇ.
ಈ ರಕ್ತದಾನ ಅಂದರೆ ಪ್ರತಿಯೊಬ್ಬರು ಮಾಡಬೇಕಾದಂಥ, ಅವರ ಜೀವನದಲ್ಲಿ ಒಮ್ಮೆಯಾದರೂ, ವರ್ಷಕ್ಕೆ ಒಮ್ಮೆಯಾದರೂ ಮಾಡಬೇಕು. ಅವರ ಆರೋಗ್ಯ ಸುಧಾರಿಸ್ತದೆ.
ಕೆಕೆ ಫ್ರೆಂಡ್ಸ್ನವರು ಇವತ್ತು ನಡೆಸಿದಂಥ ರಕ್ತದಾನ ಮುಂದೆ ಕೂಡ ರಕ್ತದಾನ ಅಗತ್ಯ ಇರುವಂಥವರಿಗೆ ರಕ್ತದಾನಕ್ಕೆ ಪ್ರೇರಣೆ ಆಗುತ್ತೆ.
ಇಂತಹ ಒಂದು ರಕ್ತದಾನ ಶಿಬಿರವು ನಮಗೆ ಅತಿ ಅವಶ್ಯಕ ಮತ್ತು ಅನಿವಾರ್ಯತೆ ಸಹ ಇದೆ. ಪ್ರತಿಯೊಂದು ಎಲ್ಲ ಹಾಸ್ಪಿಟಲ್ ಎಲ್ಲ ನೋಡುವುದಾದ ರಕ್ತದ ಒಂದು ಅಭಾವ ಇರುವುದರಿಂದ ಇಂತಹ ಒಂದು ಬೃಹತ್ ರಕ್ತದಾನ ಶಿಬಿರವು ಬಹಳ ಯಶಸ್ವಿಯನ್ನು ತಂದು ಕೊಡಲಿದೆ.
I sincerely thank KK Friends Maripalla for organizing a noble blood donation camp. Your efforts is truly inspiring.
KK Friends ಎಂಬ ಸಂಸ್ಥೆ ಈ ಒಂದು ಬೃಹತ್ ರಕ್ತದಾನ ಶಿಬಿರ ಮಾಡುವ ಮೂಲಕ ಇನ್ನೊಬ್ಬರ ಜೀವವನ್ನು ಉಳಿಸುವ ಮೂಲಕ ಬಹಳ ಅರ್ಥಪೂರ್ಣವನ್ನು ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ರಕ್ತದಲ್ಲಿ ಧರ್ಮ ಇಲ್ಲ ಎಂಬುದನ್ನು ಸಾಬೀತು ಮಾಡುವಂಥ ಒಂದು ರಕ್ತದಾನ ಶಿಬಿರದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಕೆಕೆ ಫ್ರೆಂಡ್ಸ್ ಮಾರಿಪಳ್ಳ ಮತ್ತು ಸುಜೀರ್ ಇವರು ಅತ್ಯಂತ ಬೃಹತ್ ಪ್ರಮಾಣದಲ್ಲಿ ರಕ್ತದಾನ ಶಿಬಿರವನ್ನು ಮಾಡಿಕೊಂಡು ರಕ್ತದ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ತುರ್ತಾಗಿ ರಕ್ತವನ್ನು ನೀಡಲಿಕ್ಕೆ ಬ್ಲಡ್ ಬ್ಯಾಂಕಿಗೆ ಮತ್ತು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಮಾರಿಪಳ್ಳ ಮತ್ತು ಸುಜೀರ್ನ ಕೆಕೆ ಫ್ರೆಂಡ್ಸ್ ಅವರಿಗೆ ನಾನು ಶುಭ ಹಾರೈಸ್ತೀನಿ. ಇಂಥ ಕಾರ್ಯಗಳು ಮುಂದೆಯೂ ಕೂಡ ನಡೀಬೇಕು.
ಇವತ್ತು ರಕ್ತದಾನ ಅನ್ನುವಂಥದ್ದು ಒಬ್ಬ ಜೀವವನ್ನು ಉಳಿಸ್ತಕ್ಕಂಥ ಅತ್ಯಂತ ದಾನದಲ್ಲಿ ಅತ್ಯಂತ ಉತ್ತಮ ದಾನವಾಗಿರ್ತಕ್ಕಂಥದ್ದು ರಕ್ತದಾನ. ಈ ರಕ್ತದಾನದ ಒಂದು ಮಹತ್ವವನ್ನು ಇವತ್ತು ಇಲ್ಲಿ ಕಲಿಸಿಕೊಟ್ಟಿದ್ದಾರೆ. ಬಹಳಷ್ಟು ಯುವಕರು, ಅದು ಕೂಡ ಸ್ಥಳೀಯರೇ ಹೆಚ್ಚು ಯುವಕರು ಇವತ್ತು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಜಾತಿ ಧರ್ಮ ಭೇದವನ್ನು ಬಿಟ್ಟು ಬೇರೆ ಬೇರೆ ಧರ್ಮದವರು, ಬೇರೆ ಬೇರೆ ಪಂಗಡದವರು ಬಂದು ಎಲ್ಲ ಸ್ನೇಹಿತರಾಗಿದ್ದುಕೊಂಡು ಇವತ್ತು ಸ್ವಯಂ ಪ್ರೇರಿತವಾಗಿ ಸೌಹಾರ್ದಯುತವಾದಂಥ ಒಂದು ವಾತಾವರಣವನ್ನೇ ಈ ಭಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ.
ನಾವು ಕೊಡ್ತಾ ಇರೋ ರಕ್ತದಿಂದ ಬೇರೆಯವರಿಗೆ ಉಪಯೋಗ ಆಗ್ತದೆ. ನಾವೇನು ತಿಳ್ಕೊಳ್ತೀವಿ, we can't do anything, ಯಾರು ಕೊಟ್ಟರು ಏನಾಗ್ತಾ ಇಲ್ಲ, ಏನಿಲ್ಲ, ನಾವೇನು ಮಾಡೋದು, ನಮ್ಮಿಂದ ಏನಾಗೋದಿಲ್ಲ, ನಾವು ಒಬ್ಬ ಕೊಟ್ಟರೆ ಏನಾಗ್ತದೆ ಅಂತ. ನಾವು ಒಬ್ಬ ಕೊಡೋದ್ರಿಂದ ಎಷ್ಟು ಜೀವ ಉಳಿತದೆ. ನಮ್ಮ ರಕ್ತ ಏನಿದೆ ಆ ರಕ್ತದನ್ನು ಮೂರು ಥರ ಆಗ್ತದೆ. For example, red cells, plasma and platelets. ಇದರಿಂದ ಮೂರು ಜೀವ ಉಳಿತದೆ, not one.
ಎಲ್ಲ ಯುವಕರು ಬಂದು ರಕ್ತದಾನವನ್ನು ಮಾಡಿ ರಕ್ತದಾನದ ಶ್ರೇಷ್ಠತೆಯನ್ನು ಹೇಳಿದ್ದಾರೆ. ಎಲ್ಲ ಸಾಂಸ್ಕೃತಿಕ, ರಾಜಕೀಯ, ಧಾರ್ಮಿಕ, ಶೈಕ್ಷಣಿಕ ನಾಯಕರುಗಳ ಒಗ್ಗೂಡಿಕೆಯಲ್ಲಿ ಮತ್ತು ಯುವಕರ ಒಂದು ಹುಮ್ಮಸ್ಸಿನಲ್ಲಿ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ.
ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮವಾಗಿರುತ್ತದೆ.
ವರ್ಷಕ್ಕೂ ಒಮ್ಮಾದರೂ ಅವನು ರಕ್ತ ಕೊಡಲೇಬೇಕು, ಅವನ ಆರೋಗ್ಯಕ್ಕೆ ಒಳ್ಳೆಯದು. ನಾನು ವರ್ಷಕ್ಕೊಮ್ಮೆ ಕೊಡ್ತಾ ಇದ್ದೀನಿ, ಯಾಕಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ. ಇದು ಒಳ್ಳೆ ಒಂದು ಕಾರ್ಯ. ಈ ಕಾರ್ಯ ಇನ್ನೂ ಮುಂದುವರಿಯಲಿ.
ರಕ್ತದಾನ ಎಂದರೆ ಅತ್ಯುತ್ತಮವಾದ ದಾನ. ಆದ್ದರಿಂದ ಎಲ್ಲ ಇಲ್ಲಿಯ ಯುವಕರು ಎಲ್ಲರೂ ಸೇರಿ ತಮ್ಮ ರಕ್ತವನ್ನು ನೀಡಿ ಇನ್ನೊಂದು ಜೀವ ಉಳಿಸಲು ಸಹಕರಿಸಬೇಕಾಗಿ ಇಂತಹ ಕಾರ್ಯಕ್ರಮಗಳನ್ನು ಮುಂದೆಯೂ ಮಾಡುತ್ತಾ ಒಬ್ಬರ ಜೀವವನ್ನು ರಕ್ಷಿಸಲು ಸಹಕರಿಸಬೇಕಾಗಿ ನಾನು ವಿನಂತಿಸುತ್ತಿದ್ದೇನೆ.
ಕೆ ಫ್ರೆಂಡ್ಸ್ ಮಾರಿಪಲ್ಲ ಮತ್ತು ಸುಧೀರ್ ಇದರ ವತಿಯಿಂದ ರಕ್ತದಾನ ಶಿಬಿರವನ್ನು ಎಲ್ಲರೂ ಬಂದು ಒಂದು ರಕ್ತದಾನವನ್ನು ಕೆ ಫ್ರೆಂಡ್ಸ್ನ ಒಂದು ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಂಡು ಎಲ್ಲ ನಮ್ಮ ಯುವಕರು, ನಮ್ಮ ಊರಿನವರು, ಹೊರ ಊರಿನವರು ಬಂದು ರಕ್ತದಾನವನ್ನು ಎಲ್ಲ ಜಾತಿ ಧರ್ಮವನ್ನು ಮರೆತು ಸಹಕಾರವನ್ನು ಮಾಡ್ತಾ ಇದ್ದಾರೆ. ಕೆ ಫ್ರೆಂಡ್ಸ್ನ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ರಕ್ತದಾನ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದಂಥ ಮುದಸ್ಸಿರ್ ಅವರ ಒಂದು ಆಂಬುಲೆನ್ಸ್ ಈ ಒಳ್ಳೆ ಕಾರ್ಯಕ್ರಮದಲ್ಲಿ ಕೂಡ ಇಲ್ಲಿ ಒಂದು ಲೋಕಾರ್ಪಣೆ ಕೂಡ ಮಾಡಿದರು. ಈ ಆಂಬುಲೆನ್ಸು ಈ ಊರಿನ ಬಡವರಿಗೆ, ಎಲ್ಲರಿಗೆ, ಎಲ್ಲ ಜಾತಿ ಧರ್ಮವರಿಗೆ ಉಪಯೋಗ ಬರಬೇಕು, ಅವರಿಗೆ ಸಹಕಾರ ಆಗಬೇಕಂತ ಈ ಆಂಬುಲೆನ್ಸ್ ಮಾಡಿ ನಮಗೆ ಲೋಕಾರ್ಪಣೆ ಮಾಡಿದ ಮುದಸ್ಸಿರ್ ಮತ್ತು ಅವರ ತಂಡದವರಿಗೆ ಅಭಿನಂದನವನ್ನು ಕೆ ಪ್ರೆಸ್ನ ಪರವಾಗಿ ಮತ್ತು ನಮ್ಮ ಊರಿನ ಗ್ರಾಮದ ನಾಗರಿಕರ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಎಲ್ಲರೂ ಬನ್ನಿ, ಇವರಿಗೆಲ್ಲರಿಗೆ ಇವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ರಕ್ತದಾನ ಮಾಡಿ.
We thank the donors and the volunteers who have made this program a successful one.